ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಶಿವಶರಣ ಗದ್ದಿಗೆಪ್ಪಜ್ಜರವರು ಮಾತನಾಡುತ್ತಾ, ಕುಕನೂರು ತಾಲೂಕಿನ ಶಿರೂರು ಗ್ರಾಮದ ಶ್ರೀ ದುರ್ಗಾದೇವಿ ಹಾಗೂ ಶ್ರೀ ಮಲಿಯಮ್ಮ ದೇವಿ ಜಾತ್ರಾ ಕಾರ್ಯಕ್ರಮಗಳು ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ ಹಾಗೂ ಡಾಕ್ಟರ್ ಬಾಬು ಜಗಜ್ಜೀವನ್ ರಾವ್ ಅವರ 117ನೇ ಜಯಂತ್ಯೋತ್ಸವ, ಶ್ರೀ ದುರ್ಗಾದೇವಿ ಹಾಗೂ ಮಲಿಯಮ್ಮ ದೇವಿ ನೂತನ ಶಿಲಾಶಾಸನ ದೇವಸ್ಥಾನದ ಕಟ್ಟಡದ ಭೂಮಿ ಪೂಜೆ ಸಮಾರಂಭ ಮತ್ತು 25ನೇ ವರ್ಷದ ಸರ್ವಧರ್ಮ 11 ಜೋಡಿ ಸಾಮೂಹಿಕ ವಿವಾಹಗಳು ದಿನಾಂಕ 27/5/2024 ಸೋಮವಾರ ಮುಂಜಾನೆ 11:47ಕ್ಕೆ ನೆರವೇರ್ತಾ ಇದ್ದು, ಈ ಶುಭ ಮಂಗಳ ಕಾರ್ಯಗಳಿಗೆ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳೆಲ್ಲ ತನುಮನ ಧನದಿಂದ ಸೇವೆ ಸಲ್ಲಿಸಿ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗಬೇಕು ಅಂದರು. ಸಮಾಜದ ಕಾರ್ಯಕರ್ತರಾದ ಈಶಪ್ಪ ಶಿರೂರ ಮಾತನಾಡ್ತಾ, ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಗ್ರಾಮದ ಶ್ರೀ ದುರ್ಗಾದೇವಿ ಹಾಗೂ ಮಲಿಯಮ್ಮ ದೇವಿ ಜಾತ್ರಾ ಮಹೋತ್ಸವ ಮತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತ್ಯೋತ್ಸವ, ಡಾಕ್ಟರ್ ಬಾಬು ಜಗಜೀವನ್ ರಾವ್ ಅವರ 117ನೇ ಜಯಂತ್ಯೋತ್ಸವ ಹಾಗೂ ನೂತನ ಶಿಲಾಶಾಸನ ದೇವಸ್ಥಾನ ಕಟ್ಟಡ ಭೂಮಿ ಪೂಜೆ ಸಮಾರಂಭ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು, ಈ ಸಂದರ್ಭದಲ್ಲಿ 11 ಜೋಡಿ ಸಾಮೂಹಿಕ ವಿವಾಹಗಳನ್ನು ಹಮ್ಮಿಕೊಳ್ತಾ ಇದ್ದು, ವಿವಾಹ ಮಾಡಿಕೊಳ್ಳಲು ಇಚ್ಛಿಸುವವರು 21/5/2024 ಒಳಗೆ ವಧುವರರ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು. ದಿನಾಂಕ 23/5/2024ರಿಂದ ದಿನಾಂಕ 27/5/2024 ಸೋಮವಾರದವರೆಗೂ ಪೂಜಾ ವಿಧಿ ವಿಧಾನಗಳು ನೆರವೇರುತ್ತದೆ. 27ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಸಕಲ ವಾದ್ಯಗಳೊಂದಿಗೆ ಶ್ರೀ ದುರ್ಗಾದೇವಿ ಉತ್ಸವ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದು, ಕಾರ್ಯಕ್ರಮಕ್ಕೆ ಹರಗುರು ಚರಮೂರ್ತಿಗಳು ಆಗಮಿಸ್ತಾ ಇದ್ದು, ಸರ್ವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಂಡ್ರು. ಇನ್ನು ವಿವಾಹ ಆಗಲು ಇಚ್ಛಿಸುವವರು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಹಿಂಗಿದೆ: 9448407597 ಅಥವಾ 7204379118. ಈ ಸಂದರ್ಭದಲ್ಲಿ ಚನ್ನಬಸಪ್ಪ ಹೆಚ್ ಹೊಳಪ್ಪನವರ್, ಶರಣಪ್ಪ ಹಲಗಿ, ಯಮನೂರಪ್ಪ ಕೊಡಕೇರಿ, ರಾಮಪ್ಪ ಹೊಸಮನಿ, ಹೀರಪ್ಪ ನಡವಲಮನಿ, ಮುದಿಯಪ್ಪ ಕಡಮನಿ, ದುರ್ಗಪ್ಪ ಕಡೆಮನಿ, ಮಾರುತಿ ಕಡೆಮನಿ ಇತರರು ಹಾಜರಿದ್ದರು. Chennaiah Hiremath, NKS TV4, Kukanur.
ಪ್ರಥಮವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮತ್ತು ಈ ದೇಶ ಕಾಯುವ ಸೈನಿಕರನ್ನು, ಈ ನಾಡಿನ ರೈತರನ್ನು ಮನದಲ್ಲಿ ನೆನೆಯುತ್ತಾ, ಇದೇ ತಿಂಗಳ 27ನೇ ತಾರೀಕು 2024ರಂದು ನಡೆಯುವ ಸಾಮೂಹಿಕ ವಿವಾಹದ ಕಾರ್ಯಕ್ರಮದ ಅಂಗವಾಗಿ 11 ಜೋಡಿ ಸರ್ವಧರ್ಮ ಸಾಮೂಹಿಕ ವಿವಾಹನ ದುರ್ಗಾದೇವಿ ಹಾಗೂ ಮಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ, ಹಾಗೆಯೇ ಶ್ರೀ ದುರ್ಗಾದೇವಿ ಶ್ರೀ ಮಲ್ಲಮ್ಮ ದೇವಿಯ ಮಾದಿಗ ಸಮಾಜದ ಸೇವಾ ಅಭಿವೃದ್ಧಿ ಸಮಿತಿಯ ಆಶ್ರಯದಲ್ಲಿ ಇವತ್ತಿನ ದಿವಸ ಸತತವಾಗಿ 24 ವರ್ಷಗಳ ನಡೆದುಕೊಂಡು ಬಂದಿರತಕ್ಕಂಥ ಕಾರ್ಯಕ್ರಮವನ್ನು ಅದೇ ಥರನಾಗಿ ಇದು ಈ ವರ್ಷವೂ ಕೂಡ 27/5/2024ರಂದು ಈ ಒಂದು ಪರಮ ಪೂಜ್ಯ ಮಹಾದೇವ ದೇವರು ಹಾಗೂ ನಮ್ಮ ಶಿವಶರಣ ಗದಿಯಪ್ಪಜ್ಜನವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯತಕ್ಕಂಥ ಕಾರ್ಯಕ್ರಮವನ್ನು, ಈ ಕಾರ್ಯಕ್ರಮಕ್ಕೆ ಈ ನಾಡಿನ ಎಲ್ಲ ಕೂಲಿ ಕಾರ್ಮಿಕರಿರ್ಬೋದು, ಇವತ್ತು ವ್ಯಾಪಾರಸ್ಥರಿರ್ಬೋದು, ಇವತ್ತು ಬಡವರಿರ್ಬೋದು, ದೀನ ದಲಿತರಿರ್ಬೋದು, ಅವರೆಲ್ಲರ ಸಹಕಾರದಿಂದ ಸತತವಾಗಿ 24 ವರ್ಷಗಳ ಯಶಸ್ವಿಗೊಳಿಸಿ 25ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ನಮ್ಮ ಈ ಒಂದು ಸಮಾಜದ ಜಾತ್ರಾ ಮಹೋತ್ಸವ ಅಂಗವಾಗಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನೆರವೇರಿಸಿಕೊಡ್ಬೇಕಂತ ಹೇಳಿ ಎಲ್ಲರನ್ನ ಸುತ್ತ ನಮ್ಮ ಸಮಾಜದ ಹಿರಿಯರು ಮತ್ತು ಯುವಕರಿಗೂ ಹಾಗೂ ನಮ್ಮ ತಾಯಂದಿರಿಗೂ ಮತ್ತು ಸುತ್ತಮುತ್ತಲ ಗ್ರಾಮದವರಿಗೂ ಮತ್ತು ರಾಜಕಾರಣಿಗಳಿಗೂ ವ್ಯಾಪಾರಸ್ಥರಿಗೂ ಮತ್ತು ಕೂಲಿ ಕಾರ್ಮಿಕರಿಗೂ ಎಲ್ಲರಿಗೆ ಈ ಒಂದು ಇದೇ ತಿಂಗಳ 27ನೇ ತಾರೀಕು ಈ ಕಾರ್ಯಕ್ರಮ ನಡೆಯೋದಕ್ಕೆ ಯಶಸ್ವಿ ಎಲ್ಲರೂ ಬಂದು.
ಯಾವ ಯಾವ ಕಾರ್ಯಕ್ರಮ?
ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಾ ಶಿರೂರು ಗ್ರಾಮದಲ್ಲಿ ನಡೀತಕ್ಕಂಥ ಈ ಒಂದು ಜಾತ್ರಾ ಮಹೋತ್ಸವ ಮತ್ತು ಸಾಮೂಹಿಕ ವಿವಾಹ ಮತ್ತು ಬಾಬಾ ಜಗಜೀವನರಾಮ್ ಜಯಂತಿಯನ್ನ ಮತ್ತು ಬಾಬಾ ಅಂಬೇಡ್ಕರ್ ಅವರ ಜಯಂತಿಯನ್ನ ಆ ಒಂದು ಕಾರ್ಯಕ್ರಮದಲ್ಲಿ.
ಹ್ಞೂ. ಜಗಜೀವನ್ ರಾಮ್ ಸಾಹೇಬ್ ಅಂಬೇಡ್ಕರ್ ಅವರನ್ನು ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ.
ಓಂ ಶ್ರೀ ಗುರು ಮರಳಸಿದ್ದೇಶ್ವರ ಲಿಂಗಾಯ ನಮಃ. ಕುಕನೂರು ತಾಲೂಕಿನ ಶಿರೂರು ಗ್ರಾಮದ ಅಂಬೇಡ್ಕರ್ ಜಯಂತಿ ಅಥವಾ ಜಗಜೀವನ ಜಯಂತಿ ಅಂಗವಾಗಿ ಮಲೆಯಮ್ಮ ದೇವಿ ಒಂದು ಜಾತ್ರೆಯ ಮಹೋತ್ಸವವಾಗಿ 24ನೇ ವರ್ಷದ ಸತತವಾಗಿ ಈ ಸಾಮೂಹಿಕ ವಿವಾಹ ಅನ್ನುವ ಜಾತ್ರೆ ಅಂಗವಾಗಿ ನಡೆಸ್ಕೊಂಡು ಬಂದಂಥ ಗ್ರಾಮ ಶಿರೂರು. ಇವತ್ತು 25ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಒಳಗೆ ಸಿಲ್ವರ್ ಜುಬ್ಲಿ ಅಂತ ಟೈಪು ಒಂದು ದೊಡ್ಡ ಪ್ರಮಾಣದಾಗ ಹಮ್ಮಿಕೊಂಡಂಥ, ಅದ್ರ ಜೊತೆಗೆ ಆ ಜಾತ್ರೆ ಅಂಗವಾಗಿ ಒಂದು 11 ಸಾಮೂಹಿಕ ಮದುವೆಯನ್ನು ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲ ಗುರು ಹಿರಿಯರು ಸುತ್ತಮುತ್ತಲ ಗ್ರಾಮದವರು ಅದಕ್ಕೊಂದು ಪ್ರೋತ್ಸಾಹ ಕೊಡಲಿ ಅಂತ ಹಾರೈಸಿ, ಈ ವರ್ಷನ ಮಳೆ ಬೆಳೆ ಸಂಪಾಗಲಿ ಅಂತ ಹಾರೈಸಿ.